ನಮಸ್ತೆ ಕರ್ನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷ ವ್ಯಕ್ತಿಯ ಪರಿಚಯ ಮಾಡಿಕೊಡ್ಲಿಕ್ಕೆ ಬಂದಿದ್ದೇನೆ. ಆ ವ್ಯಕ್ತಿ ಯಾರಂತಂದರೆ ನಮ್ಮ ಕನ್ನಡದ ಅತ್ಯುತ್ತಮ ನಿರೂಪಕಿಯಾದಂಥ ಅಪರ್ಣ. ಅಪರ್ಣ ಅವರು 1966ರಲ್ಲಿ ಬೆಂಗಳೂರಿನ ಬನಶಂಕರಿಯಲ್ಲಿ ಜನಿಸಿದರು. ಅವರು ದಕ್ಷಿಣ ಭಾರತದ ಚಲನಚಿತ್ರದಲ್ಲಿ ಅವರು ಪಾದಾರ್ಪಣೆ ಮಾಡಿದ್ದು ಮಸಣದ ಹೂ. ಇದು ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಕೊನೆಯ ಚಿತ್ರ. ಅದಾದ ನಂತರ ಸಂಗ್ರಾಮ 1987, ನಮ್ಮೂರ ರಾಜ 1988, ಸಾಹಸ ವೀರ 1988, ಮಾತೃವಾತ್ಸಲ್ಯ 1988, ಒಲವೇ ಆಸರೆ 1989, ಇನ್ಸ್ಪೆಕ್ಟರ್ ವಿಕ್ರಮ 1989, ಹೀಗೆ ಹಲವಾರು ಚಿತ್ರಗಳಲ್ಲಿ ನಟಿಸಿ ಕೊನೆಗೆ ದೂರದರ್ಶನದಲ್ಲಿ ಅವರು 1990ರ ದಶಕದಲ್ಲಿ ಅವರು DD ಚಂದನದಲ್ಲಿ ಹಲವಾರು ವಿವಿಧ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡ್ತಾರೆ. ಅವರು ಸುಮಾರು 2000 ಇಸ್ವಿಯವರೆಗೂ ಅಲ್ಲಿ ನಿರೂಪಣೆ ಮಾಡಿ ಅವರು ವಿಶ್ವ ದಾಖಲೆ ಬರೆದಂಥದ್ದು 1988ರಲ್ಲಿ ದೀಪಾವಳಿ ಆಚರಣೆಯ ಭಾಗವಾಗಿ ನಡೆಸಿದಂಥ ಒಂದು ಕಾರ್ಯಕ್ರಮದಲ್ಲಿ ಸತತವಾಗಿ 8 ಗಂಟೆಗಳ ಕಾಲವೂ ಕೂಡ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಇದು ಅವರ ದಾಖಲೆಯಾಗಿದೆ. ಕನ್ನಡದ ಚಲನಚಿತ್ರವಲ್ಲದೆ ಕಿರುತೆರೆಯಲ್ಲೂ ಕೂಡ ಇವರು ತಮ್ಮ ಪಾತ್ರವನ್ನು ನಿರ್ವಹಿಸಿದ್ದಾರೆ ಮತ್ತು ಭಾರತದ ದೂರವಾಣಿಯಲ್ಲೂ ಇವರು 10 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದು, ನಂತರ ಕಿರುತೆರೆಯಾದಂಥ 2003ರಿಂದ 2004ರವರೆಗೆ ಮೂಡಲ ಮನೆಯಲ್ಲಿ ಸುಕನ್ಯಾ ಪಾತ್ರ ವಹಿಸಿದ್ದು, 2005ರಲ್ಲಿ ಈ ಕುಟುಂಬ ಅತಿಥಿಯ ಪಾತ್ರ ವಹಿಸಿದ್ದು, 2008ರಿಂದ 2010ರವರೆಗೆ ಮುಕ್ತಾಯದಲ್ಲೂ ಇವರು ಪಾತ್ರ ವಹಿಸಿದ್ದು ಮತ್ತು ಸೀಸನ್ ಒಂದಾದಂತಹ 2013ರಲ್ಲಿ ನಡೆದಂಥ ಬಿಗ್ ಬಾಸ್ ಸೀಸನ್ 1ರಲ್ಲೂ ಕೂಡ ಇವರು ಭಾಗವಹಿಸಿದರು. ಅದಲ್ಲದೆ ಸುಜನ್ ಲೋಕೇಶ್ ನಡೆಸಿಕೊಡುತ್ತಿದ್ದಂಥ ಮಜಾ ಟ್ಯಾಕೀಸ್ನಲ್ಲಿ 2015ರಿಂದ 2021ರವರೆಗೂ ವರಲಕ್ಷ್ಮಿ ಪಾತ್ರದಲ್ಲಿ ಅತ್ಯುತ್ತಮವಾದ ನಟನೆಯನ್ನು ತೋರಿಸಿದಂತಹ ಅಪರ್ಣರವರು 2019ರಿಂದ 2020ರವರೆಗೆ ಅವಳು ಸುಜಾತ ಮತ್ತು 2021ರಲ್ಲಿ ನನ್ನರಸಿ ರಾಧೆ ಧಾರಾವಾಹಿಯಲ್ಲಿ ಜಾನಕಿ ಪಾತ್ರ ವಹಿಸಿದ್ದರು ಮತ್ತು 2021ರಿಂದ 2024ರವರೆಗೂ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಧಾರಾವಾಹಿಯಲ್ಲಿ ಪಾರ್ವತಿ ಪಾತ್ರವನ್ನು ನಿರ್ವಹಿಸಿದಂಥ ಅಪರ್ಣರವರು. ಇವರು ಯಾವುದೇ ನಿರೂಪಣೆಯಲ್ಲೂ ಸೈ ಅನಿಸಿಕೊಂಡಂಥವರು. ಸರ್ಕಾರಿ ಕಾರ್ಯಕ್ರಮಗಳು, ಖಾಸಗಿ ಕಾರ್ಯಕ್ರಮಗಳು, ಪುಸ್ತಕ ಬಿಡುಗಡೆ ಮತ್ತು ಹಲವಾರು ಕಟ್ಟಡಗಳ ಉದ್ಘಾಟನಾ ಸಮಾರಂಭಗಳು ಮತ್ತು ಪ್ರಶಸ್ತಿ ವಿಜೇತ ಕಾರ್ಯಕ್ರಮಗಳಲ್ಲಿ ಇವರನ್ನು ಅತ್ಯುತ್ತಮವಾದಂಥ ನಿರೂಪಕಿಯಾಗಿ ಇವರನ್ನು ನೇಮಿಸ್ತಾ ಇದ್ದರು. ಅದಲ್ಲದೆ ನಮ್ಮ ಮೆಟ್ರೋ ಬೆಂಗಳೂರಿನ ಸ್ವಾಗತ ಮತ್ತು ಹಲವಾರು ಭಾಷೆಗಳ ನೀವು ಕೇಳಿರ್ಬೋದು. ಆ ಭಾಷೆ ಈ ನಮ್ಮ ಕನ್ನಡದ ನಿರೂಪಕಿಯಾದಂಥ ಅಪರ್ಣರವರದೇ. ಮತ್ತು ಅದಲ್ಲದೆ KSRTC ಮತ್ತು BMTCಯಲ್ಲಿ ನೀವು ಕೇಳುವಂತಹ ಶಬ್ದ ಅಪರ್ಣ ಅವರದೇ. ಅದಲ್ಲದೆ ಇವರು ತಮ್ಮ ಜೀವನ ಶೈಲಿಯಲ್ಲಿ ಈ ನಾಗರಾಜ್ ಎಂಬುವರ ವಿವಾಹವಾಗಿದ್ದು, ಬೆಂಗಳೂರಿನ ಬನಶಂಕರಿ ಅವರ ಯಲ್ಲಿ ಇವರು ವಾಸವಿದ್ದರು. ಇವರಿಗೆ 2022ರಲ್ಲಿ ಜುಲೈ ತಿಂಗಳಲ್ಲಿ ಈ ಶ್ವಾಸಕೋಶದ ಕ್ಯಾನ್ಸರ್ ಕಾಣಿಸಿಕೊಂಡಿದ್ದು, ಅದು ಫಲಕಾರಿಯಾಗದೆ, ಚಿಕಿತ್ಸೆ ಫಲಕಾರಿಯಾಗದೆ 2024 ಜುಲೈ 11ರ ಗುರುವಾರ ಇವರು ನಿಧನ ಹೊಂದಿದರು. ಇವರ ಆತ್ಮಕ್ಕೆ ಶಾಂತಿ ದೊರಕಲಿ ಮತ್ತು ಇವರ ಕುಟುಂಬಕ್ಕೆ ಆ ದೇವರು ದುಃಖವನ್ನು ತಡೆಯುವಂಥ ಶಕ್ತಿ ನೀಡಲಿ ಎಂದು ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಹಾರೈಸುತ್ತೇವೆ.